ಸರ್ ಕುವೆಂಪು ಅವರ ಘೋಷ ವಾಕ್ಯವನ್ನೇ ಈ ಸರ್ಕಾರ ಬದಲಾವಣೆ ಮಾಡೋದಕ್ಕೆ ಹೊಟ್ಟಿದೆ ಸರ್ ಎಲ್ಲ ವಸತಿ ಶಾಲೆಗಳಲ್ಲಿ ಜ್ಞಾನ ದೇಗುಲವಿದು ಧೈರ್ಯದಿಂದ ಪ್ರಶ್ನೆ ಮಾಡು ಅನ್ನೋ ಒಂದು ಘೋಷ ವ್ಯಾಖ್ಯಾನ ಎಲ್ಲ ಕಡೆ ನಾನು ಕೂಡ ಗಮನಿಸಿದ್ದೇನೆ ಜ್ಞಾನ ದೇಗುಲವಿದು ಜ್ಞಾನ ಪಡ್ಕೊಳ್ಳೋದಕ್ಕಿದೆ ಪ್ರಶ್ನೆ ಮಾಡೋದೇನು ತಪ್ಪಲ್ಲ ಆದರೆ ಒಂದು ಸಂಘರ್ಷವನ್ನು ಮಕ್ಕಳ ಮನಸ್ಸಿನಲ್ಲಿಯೇ ಮೂಡಿಸುವಂಥ ಕೆಲಸ ಸರ್ಕಾರ ಮಾಡಬಾರ್ದು ಇವತ್ತು ಸರ್ಕಾರ ಹೆಂಗೆ ನಡೆದಿದೆ ಅಂತಂದು ಅದು ತೋರಿಸ್ತದೆ ಸಮಾಜದಲ್ಲಿ ಮಕ್ಕಳಿಂದ ಹಿಡಿದು ಎಲ್ಲ ಕಡೆ ಸಂಘರ್ಷವನ್ನು ಉಂಟು ಮಾಡಿ ಕ್ಷೋಭೆಯನ್ನು ಉಂಟು ಮಾಡಿ ತಮ್ಮ ರಾಜಕೀಯ ರೊಟ್ಟೆಯನ್ನು ಸುಟ್ಕೊಳ್ಳೋ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಇದು ಇವತ್ತು ಅಲ್ಲಿ ಅಕ್ಕಿ ಇಲ್ಲ ಅದಕ್ಕೆ ನಾವು ಹೇಳಿದ್ದು ಖಜಾನೆ ಖಾಲಿ ಇದೆ ಅಂತ ನೀವು ಅಭಿವೃದ್ಧಿ ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ ಏಟ್ ತ್ರಿಬಲ್ ಏಟ್ ತ್ರೀ ಸೆವೆನ್ ತ್ರಿಬಲ್ ಝೀರೋ ಬಿಡುಗಡೆ ಕುಡಿಯೋ ನೀರಿಗೆ ಹಣ ಬಿಡುಗಡೆ ಮಾಡಲ್ಲ ಬರಗಾಲ ರೈತರಿಗೆ ಹಣ ಕೊಡೋದಿಲ್ಲ ಖಜಾನೆ ತುಂಬಿದೆ ಅಂದರೆ ಏನು ಅರ್ಥ ಏನು ಇವತ್ತು ಆ ಹಿಂದುಳ ವರ್ಗದ ಮಕ್ಕಳ ಬಗ್ಗೆ ಹಿಂದುಳ ಬಗ್ಗೆ ಬಹಳ ಚಾಂಪಿಯನ್ ಆಗಿ ಮಾತಾಡ್ತಾರೆ ಮುಖ್ಯಮಂತ್ರಿಗಳು ಆದರೆ ಆ ಮಕ್ಕಳಿಗೆ ಅನ್ನ ಕೊಡೋದಿಲ್ಲ ದೊಡ್ಡ ದೊಡ್ಡ ಬೋರ್ಡ್ ಹಾಕ್ಕೊಂಡಿದ್ದಾರೆ ದೊಡ್ಡ ಬೋರ್ಡ್ ಹಾಕ್ಕೊಂಡಿದ್ದಾರೆ ಹಸಿವು ಮುಕ್ತ ಕರ್ನಾಟಕ ಸ್ವಾಮಿ ನಿಮ್ಮ ಸರ್ಕಾರದ ಅಡಿಯಲ್ಲಿ ನಡೆಯುವಂಥ ಹಾಸ್ಟೆಲ್ಗಳೇ ಹಸಿವು ಮುಕ್ತ ಇಲ್ಲ ಸರ್ಕಾರ ಸಂಪೂರ್ಣವಾಗಿ ವಿಫಲವಾಗಿರುವಂಥದ್ದು ಇದೊಂದು ಸಣ್ಣ ಉದಾಹರಣೆ ಇನ್ನೂ ಭಾಳಷ್ಟು ಉದಾಹರಣೆಗಳಿದ್ದಾಗ ಆದ್ದರಿಂದ ಸರ್ಕಾರ ಎಚ್ಚೆತ್ಕೋಬೇಕು ಮೊದಲು ಮಕ್ಕಳಿಗೆ ಅನ್ನ ಕೊಡಬೇಕು ಆಮೇಲೆ ಜ್ಞಾನ ಕೊಡಬೇಕು ನಿಕ್ಕಿದ್ದಲ್ಲ ಆಮೇಲೆ ಸರ್ ತುಮಕೂರು ಕ್ಷೇತ್ರದಲ್ಲೂ ಕೂಡ ಅಲ್ಲಿ ಕೂಡ ವಸತಿ ಶಾಲೆಗಳಲ್ಲಿ ಅಕ್ಕಿ ಇಲ್ಲ ದವಸ ಧಾನ್ಯಗಳಿಲ್ಲ ಮಕ್ಕಳಿಗೆ ಸಿದ್ಧಗಂಗಾ ಮಠದಿಂದ ಸಾಲ ಪಡ್ಕೊಂಡು ಬಂದು ಅಲ್ಲಿ ಮಕ್ಕಳಿಗೆ ಮಾಡಿಕೊಡ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ ಆ ಮಟ್ಟಿಗೆ ರಾಜ್ಯ ಸರ್ಕಾರ ಬರ್ಬಾರ್ದಾಗಿದೆಯಾ ನೋಡಿ ಈಗ ಬಡವರಿಗಾಗಿ ಪಡಿತರ ಅಕ್ಕಿ ಸಂಪೂರ್ಣವಾಗಿ ಕೇಂದ್ರ ಸರ್ಕಾರ ಕೊಡ್ತಾ ಇದೆ ನರೇಂದ್ರ ಮೋದಿ ಸರ್ಕಾರ ಕೊಡ್ತಾ ಇದೆ ಇವ್ರದ್ದು ಒಂದು ನ್ಯಾಯಪಾಯ ಇಲ್ಲ ಒಂದು ಕಾಳ ಇಲ್ಲ ಅದನ್ನು ಕೂಡ ವಿತರಣೆ ಸರಿ ಮಾಡ್ತಾ ಇಲ್ಲ ಸಾಕಷ್ಟು ಕಾಳಸಂತೆಗೆ ಹೋಗ್ತಾ ಇದೆ ನನಗನ್ನಿಸ್ತಾ ಇದೆ ಈ ಹಾಸ್ಟೆಲ್ಗಳಿಗೆ ಇರುವಂಥ ಅಕ್ಕಿನೂ ಕೂಡ ಕಾಳಸಂತೆಗೆ ಹೋಗ್ತಾ ಇದೆ ಇದು ಕಳ್ಳರ ಕಾಳಸಂತೆಯ ಒಂದು ಸರ್ಕಾರ ಅನ್ನೋದು ಭಾಳ ಸ್ಪಷ್ಟವಾಗಿದೆ